ನಾವು ಇಂದು ಪ್ರತಿದಿನ ಅಡುಗೆ ಮಾಡಲು ಬಳಸುವ ಅನಿಲವೇ ದ್ರವೀಕೃತ ಪೆಟ್ರೋಲಿಯಂ anila ಅಥವಾ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಇದು ಒಂದು ಇಂಧನ anila. ಇದು ಹೈಡ್ರೋಕಾರ್ಬನ್ಗಳ ದಹನಶೀಲ ಅನಿಲಗಳ ಮಿಶ್ರಣ. ಇದರಲ್ಲಿರುವುದು ವಿಶೇಷವಾಗಿ ಪ್ರೊಪೇನ್, ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ ನ ಮಿಶ್ರಣ. ಕೆಲವು ವೇಳೆ ಇದರಲ್ಲಿ ಪ್ರೊಪೆಲಿನ್, ಬ್ಯೂಟಿಲಿನ್ ಮತ್ತು ಐಸೋಬ್ಯೂಟೇನ್ಗಳ ಮಿಶ್ರಣವೂ ಇರಬಹುದು. ಈ lpg ಇಂಧನ ಅನಿಲವಾಗಿದ್ದು ಶಾಖವನ್ನು ಪಡೆಯಲು ಅಡುಗೆ ಇಂಧನವಾಗಿ ಮತ್ತು ವಾಹನಗಳಲ್ಲಿ ಇಂಧನವಾಗಿಯೂ ಬಳಸುತ್ತಾರೆ. lpg ಯನ್ನು ಹೇಗೆ ಉತ್ಪಾದಿಸುತ್ತಾರೆ? ಈ ದ್ರವೀಕೃತ ಪೆಟ್ರೋಲಿಯಂ ಗ್ಯಾಸ್ ಅನ್ನು ಪೆಟ್ರೋಲಿಯಂ ಉತ್ಪಾದನೆಯಲ್ಲಿ ಅಥವಾ ತಂಪಾದ ನ್ಯಾಚುರಲ್ ಗ್ಯಾಸ್ ನಿಂದ ಉತ್ಪಾದಿಸಲಾಗುತ್ತದೆ. ಇದು ಒಟ್ಟಿನಲ್ಲಿ ಪಳೆಯುಳಿಕೆ ಇಂಧನದ ಕೊಡುಗೆ. ಪೆಟ್ರೋಲಿಯಂ ಕಚ್ಚಾ ತೈಲವನ್ನು ಬಟ್ಟಿ ಇಳಿಸುವಾಗ ಉಪ ಉತ್ಪನ್ನವಾಗಿ anila ದೊರೆಯುತ್ತದೆ ಮತ್ತು ಈ ಅನಿಲಗಳು ಪೆಟ್ರೋಲಿಯಂ ಬಾವಿಗಳ ತಳದಿಂದ ಹೊರಹೊಮ್ಮಿದಾಗ ಅದನ್ನು ಸಂಗ್ರಹಿಸಲಾಗುತ್ತದೆ. lpg ಅನಿಲವನ್ನು ಸಾವಿರದ ಒಂಬೈನೂರ ಹತ್ತರಲ್ಲಿ ಮೊಟ್ಟ ಮೊದಲಿಗೆ ತಯಾರಿಸಿದ ವಿಜ್ಞಾನಿ ವಾಲ್ಟರ್ ಓಸ್ನೆಲಿಂಗ್. ಈ anila ವಾಣಿಜ್ಯ ಬಳಕೆಗೆ ತಯಾರಾದದ್ದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಏನಿದರ ಮಹತ್ವ? ಇದು ಇಂದು ಜಗತ್ತಿನ ಶೇಕಡ ಮೂರರಷ್ಟು ಇಂಧನ ಶಕ್ತಿಯನ್ನು ಪೂರೈಸುತ್ತಿದೆ. ಇದು ಅತ್ಯಂತ ಸಮರ್ಥವಾಗಿ ಉರಿಯುವ ಇಂಧನವಾಗಿದ್ದು ಯಾವುದೇ ಮಸಿಯನ್ನು ಉಂಟು ಮಾಡುವುದಿಲ್ಲ. ಇದು ಉರಿಯುವಾಗ ವಾತಾವರಣಕ್ಕೆ ಅತ್ಯಲ್ಪ ಪ್ರಮಾಣದಲ್ಲಿ ಸಲ್ಫರ್ ಅನ್ನು ಬಿಡುಗಡೆ ಮಾಡುತ್ತದೆ. ಇನ್ನು ಇದು anila ರೂಪದಲ್ಲಿರುವುದರಿಂದ ದ್ರವ ರೂಪದಲ್ಲಾದಂತೆ ಯಾವುದೇ ಮಾಲಿನ್ಯವನ್ನು ಉಂಟು ಮಾಡುವುದಿಲ್ಲ. ಆದರೆ ಇದು ವಾಯು ಮಾಲಿನ್ಯವನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಎಲ್ಪಿಐ ಒಂದು ಕಿಲೋಗ್ರಾಂಗೆ ನಲವತ್ತಾರು ಪಾಯಿಂಟ್ ಒಂದು ಮೆಗಾಜೌಲ್ ಉಷ್ಣತೆಯನ್ನು ನೀಡಬಲ್ಲದು. ಎಲ್ಪಿಜಿಯ ವಿಶೇಷತೆಗಳು. ಈ lpg ನಮ್ಮ ವಾತಾವರಣದ ತಾಪಮಾನದಲ್ಲೇ ಬಹುಬೇಗ ಆವಿಯಾಗಿ ಬಿಡುತ್ತದೆ. ಆದ್ದರಿಂದ ಈ ಅನಿಲವನ್ನು ಹೆಚ್ಚು ಒತ್ತಡದಲ್ಲಿ ಸ್ಟೀಲ್ ಸಿಲಿಂಡರ್ಗಳಲ್ಲಿ ತುಂಬಲಾಗುತ್ತದೆ. ಇದರಲ್ಲಿ ಶೇಕಡ ಎಂಬತ್ತರಿಂದ ಎಂಬತ್ತೈದು ಭಾಗದಷ್ಟು ಮಾತ್ರ ಅನಿಲವನ್ನು ತುಂಬಿ ಇನ್ನು ಉಳಿದ ಹದಿನೈದರಿಂದ ಇಪ್ಪತ್ತು ಭಾಗವನ್ನು ಸಿಲಿಂಡರ್ನಲ್ಲಿ ಖಾಲಿ ಬಿಡಲಾಗಿರುತ್ತದೆ. ಇದರಿಂದ ಒಂದು ವೇಳೆ anila ಕಾದು ಆವಿಯಾದಾಗ ಅದು ವಿಸ್ತರಿಸಲು ಆ ಜಾಗ ಬಳಕೆಯಾಗುತ್ತದೆ. ಇಲ್ಲದಿದ್ದರೆ ಸಿಲಿಂಡರ್ ಸ್ಫೋಟಿಸಿ ಅನಾಹುತವಾಗುವ ಸಾಧ್ಯತೆಗಳಿವೆ. ಇಲ್ಲಿ ಇನ್ನೂರ ಐವತ್ತು ಭಾಗ ಅನಿಲವನ್ನು ಒಂದು ಭಾಗವಾಗಿ ಒತ್ತಲ್ಪಟ್ಟು ತುಂಬಲಾಗಿರುತ್ತದೆ. ಈ ಅಪಾರ ಒತ್ತಡದಲ್ಲಿ lpg anila ಸಿಲಿಂಡರ್ನಲ್ಲಿ ದ್ರವರೂಪಕ್ಕೆ ಪರಿವರ್ತನೆಗೊಳ್ಳುತ್ತದೆ. ಈ lpg anila ಗಾಳಿಗಿಂತ ಭಾರವಾಗಿದ್ದು ವಾತಾವರಣದಲ್ಲಿ ಹೊರಹೊಮ್ಮಿದಾಗ ನೆಲದ ಸ್ತರದಲ್ಲಿಯೇ ಹೆಚ್ಚು ಸಂಗ್ರಹಗೊಳ್ಳುತ್ತದೆ. ಇದರಿಂದ ಎರಡು ರೀತಿಯ ಅಪಾಯಗಳಾಗುವ ಸಾಧ್ಯತೆಗಳಿವೆ. ತಳಭಾಗದಲ್ಲಿ ಯಾವುದಾದರೂ ಬೆಂಕಿಯ ಮೂಲವಿದ್ದರೆ ಇಡೀ ಸಿಲಿಂಡರ್ ಸ್ಫೋಟಿಸುವ ಸಾಧ್ಯತೆಗಳಿವೆ. ತಳಭಾಗದ ಗಾಳಿಯನ್ನು ಈ anila ಸ್ಥಾನಪಲ್ಲಟಗೊಳಿಸುವುದರಿಂದ ಆಮ್ಲಜನಕದ ಕೊರತೆಯುಂಟಾಗಿ ಉಸಿರುಗಟ್ಟುವ ಸಂಭವ ಉಂಟಾಗಬಹುದು. ಈ ಸಿಲಿಂಡರ್ನಲ್ಲಿ ಶೇಕಡ ಎಂಬತ್ತಾರರಷ್ಟು ಭಾಗದಲ್ಲಿ ಎಲ್ಪಿಜಿಯನ್ನು ದ್ರವ ರೂಪದಲ್ಲಿ ತುಂಬಿರುತ್ತಾರೆ. ಇದು ಸಿಲಿಂಡರ್ನಿಂದ ಹೊರಬಂದಾಗ ಸಾಮಾನ್ಯ ಒತ್ತಡದಲ್ಲಿ anila ರೂಪವನ್ನು ಪಡೆದು ಬಿಡುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.